ನಮಸ್ತೆ ಗೆಳೆಯರೇ, ಈ ದಿನ ನಾವು ಮತ್ತೊಂದು ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕೆ ಮೊದಲು ನನ್ನ ಯೂಟ್ಯೂಬ್ ಚಾನಲಾದ Shrini ಒಂದು ಒಂಬತ್ತು ಆರು ಒಂಬತ್ತನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಒತ್ತಿ. ಈಗ ತಾವು ನೋಡುತ್ತಿರುವುದು ಈ ಸಸ್ಯವು ಸುಗ ಸುಗಂಧ ಭರಿತವಾದ ಹೂವನ್ನು ಬಿಡುವಂಥ ಕಾಡುಮಲ್ಲಿಗೆ ಎಂದು ಕರೆಯುತ್ತಾರೆ. ಹಾಗೆಯೇ ಈ ಸಸ್ಯವನ್ನು ಮೈಸೂರಿನ ಕಡೆ ಮೈಸೂರು ಮಲ್ಲಿಗೆ ಎಂದು ಕರೆಯುತ್ತಾರೆ. ಇದರ ಹೂವನ್ನು ಅಥವಾ ಮೊಗ್ಗಿನಿಂದ ಹಾರ ಮಾಡಿ ನಾಡದೇವತೆಗೆ ಅರ್ಪಿಸುತ್ತಾರೆ. ಹಾಗೆಯೇ ಈ ಗಿಡದಲ್ಲಿ ನಮಗೆ ಬೇಕಾಗಿರುವಂಥ ಅಂದರೆ ಮನೆಯ ಮದ್ದಾಗಿ ಉಪಯೋಗಿಸಲು ಈ ಗಿಡವನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಇದರ ಬೇರಿನಿಂದ ಹಾಗೂ ಟೊಂಗೆಯಿಂದ ಮತ್ತು ಪುಷ್ಪಗಳಿಂದ ಔಷಧಿಯನ್ನು ತಯಾರಿಸುತ್ತಾರೆ. ತಲೆಯ ನೋವು ಹೆಚ್ಚಿದ್ದರೆ ಇದರ ಪುಷ್ಪ ಅಂದರೆ ಈ ಹೂವನ್ನು ತಲೆಗೆ ಮುಡಿದುಕೊಂಡು ಜಳಕ ಮಾಡಿದರೆ ತಲೆನೋವು ಶಮನವಾಗುತ್ತದೆ. ಅಂಗಾಲು ಅಂಗೈ ಉರಿಯಿದ್ದರೆ ಇದರ ಬೇರಿನ ಚೂರ್ಣವನ್ನು ಬಿಸಿ ನೀರಿನಲ್ಲಿ ಅರೆದು ಅಂಗೈ ಅಂಗಾಲಿಗೆ ಲೇಪಿಸಿದರೆ ಶಮನ.